ನಿವಹಕ್ಕೆ ನನ್ನನ್ನೇ ಸೇನಾಧ್ಯಕ್ಷರನ್ನಾಗಿ ಮಾಡಿ ನಿನಗೆ ಅಲಭ್ಯವಾಗಿರುವಂತಹ ಜಯಸಿರಿಯನ್ನು ಒಲಿಸಿ ತರುವುದಕ್ಕಾಗಿ ಪ್ರೇರೇಪಿಸಿ ನನ್ನನ್ನು ಕಳುಹಿದೆ.
ಹ್ಮ್ ಹ್ಮ್ ಸರಿ.
ನಿನಗೆ ಕೊಟ್ಟಂತಹ ವಾಗ್ದಾನವನ್ನು ಈಡೇರಿಸಿ ವಚನಭ್ರಷ್ಟನಾಗಕೂಡದು ಎನ್ನುವ ಕಟ್ಟೆಚ್ಚರದಿಂದ ಅಮೋಘವಾದಂತಹ ಹೋರಾಟವನ್ನು ಹದಿನಾರನೆಯ ದಿವಸ ನಾನು ಕಟ್ಟಿಕೊಟ್ಟೆ.
ಹ್ಮ್ ಹ ಹ್ಮ್ ಹ
ಈ ಸಂಜೆಯ ಹೊತ್ತಿಗೆ ಆತ್ಮವಿಶ್ವಾಸದ ಸೊಡರು ಆರದ ಹಾಗೆ, ವಿಶೇಷವಾದಂತಹ ಜಯದ ಬೆಳಕು ಮುಖದಲ್ಲಿ ಹರಡಿದ ಹಾಗೆ ನಿನ್ನನ್ನು ನಾನು ಎದುರುಗೊಳ್ಳಬೇಕಾಗಿತ್ತು.
ಹ್ಮ್ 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 ಹ
ನೀನು ನನ್ನನ್ನು ಆರ್ತ ಸ್ಥಿತಿಯಿಂದ ಸ್ವಾಗತಿಸಬೇಕಾಗಿತ್ತು.
ಹ್ಮ್ ಹ
ಆದರೆ ನೀನೇ ಅತ್ಯಂತ ತಗ್ಗಿದ ಸ್ವರದಲ್ಲಿ ಹೇಳುವ ಹಾಗೆ, ಮಿಸುಕಾಡಿ ತಲ್ಲಣಗೊಂಡು ಕ್ಷೋಭೆಗೊಳಗಾಗಿ ಉಸುರುವ ಹಾಗೆ ಕುತ್ತಿದಂತ ಮುಖವನ್ನು ಹೊಂದಿ ನೆತ್ತಿಯ ಮೇಲೆ ಕೈಯನ್ನು ಕೊಟ್ಟು ಒಸರುತ್ತಿರುವಂತಹ ಕಂಬನಿಯನ್ನು ಒರೆಸುವ ಪ್ರಯತ್ನವನ್ನು ಮಾಡದೆ ಎಲ್ಲರೂ ಮ್ಲಾನವದನರಾಗಿಯೇ ಈ ಸೇನಾ ಶಿಬಿರದಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಆ ಕಾರಣದಿಂದಲೇ ಮನಮುಟ್ಟಿ ಎದೆ ತಟ್ಟಿ ಆತ್ಮೀಯತೆಯಿಂದ ಉಪಚರಿಸಿದ ನೀನು ನನ್ನ ಆತ್ಮವಿಶ್ವಾಸ ಇನ್ನೂ ತಗ್ಗದ ಹಾಗೆ ಬಹಳ ವಿಶೇಷವಾದ ಮಾತುಗಳನ್ನು ಆಡಿದ್ದಿ.
ಹ ಹ್ಮ್ ಹ್ಮ್ ಹ
ಮಾನನಿಧಿಯಾದ ನನಗೆ ದುಗುಡ ಯಾಕೆ?
ಹ್ಮ್
ಪರಾಕ್ರಮ ಸಂಭವರೆನಿಸಿಕೊಂಡಂತ ಪ್ರತಿಪಕ್ಷೀಯರು ದೈವ ಸಹಾಯದಿಂದಲೂ ದೇಹದ ಬಲದಿಂದಲೂ ಉಭಯ ಬಲಗಳ ಸಹಾಯದಿಂದ ಗೆಲ್ಲುತ್ತಾರೆ ಎಂದಾದರೆ ನಾವಾದರೂ ಏನು ಮಾಡುವುದಕ್ಕೆ ಸಾಧ್ಯ?
ಹ್ಮ್ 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 ಹ್ಮ್
ಒಬ್ಬ ಸ್ನೇಹಿತನಾಗಿ ಸಮರ್ಥವಾಗಿ ಸೇನೆಯನ್ನು ನಡೆಸುವವನಾಗಿ ಬಂದಂತಹ ಸೋಲನ್ನು ಕಹಿ ವಿಷಯವನ್ನು ಅತ್ಯಂತ ನಿರ್ಲಿಪ್ತಿಯಿಂದ ಸ್ವೀಕರಿಸಬಹುದಾದ ನಿರ್ವಿಕಾರ ಚಿತ್ತ ಉಳ್ಳವನಾದುದರಿಂದಲೇ ಇಂತಹ ವಿಷಮವಾದಂತಹ ಸಂಕಟಮಯವಾದ ಸ್ಥಿತಿಯಲ್ಲೂ ಈ ಮಾತುಗಳನ್ನು ನೀನು ಆಡುವುದಕ್ಕಾಗುತ್ತದೆ.
ಹ್ಮ್ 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 ಹ ಓ
ಅಯ್ಯ, ರಾಯನಾಗಿ ನನ್ನನ್ನು ಕಳುಹಿಕೊಟ್ಟ ಮೇಲೆ ಆ ವಿಶಿಷ್ಟವಾದಂತಹ ವೈರಿ ಸೇನೆ ಎನ್ನುವ ಸರೋವರ, ಅದರಲ್ಲಿ ತುಂಬಿ ತುಳುಕಾಡುತ್ತಿರುವಂತಹ ವಿರೋಧಿ ಸೇನೆ ಎನ್ನುವ ಕಮಲ, ಅವುಗಳನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ಎನ್ನುವ ಹಾಗೆ ಮದ್ದಾನೆ ತಿಳಿನೀರನ್ನು ಕಲಕುವ ಹಾಗೆ ಪ್ರಯತ್ನಶೀಲನಾಗಬೇಕು ಅಂತ ನಾನು ಹೊರಟ್ರೆ ಏನು ಮಾಡೋಣ ಹೇಳು.
ಹ್ಮ್ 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 ಹ ಹ್ಮ್
ನನಗೊಂದು ಸಣ್ಣ ವಿಷಯದಲ್ಲಿ ಕುಂದು ಕಾಣಿಸಿಕೊಂಡಿತು.
ಹ್ಮ್
ಆ ಪಿಸುಣತನದಿಂದ ನಾನು ಬಳಲುತ್ತಿದ್ದೇನೆ.
ಓ
ಇಲ್ಲಿ ತುಂಬಿರಬಹುದಾದಂತಹ ಈ ನಿವಹದೊಳಗೆ ಯಾರಲ್ಲಿ ನನ್ನ ದುಃಖವನ್ನು ಹೇಳಿ, ಯಾರಿಗೆ ನನ್ನ ಅಂತಃಕರಣವನ್ನು ಬಿಚ್ಚಿ ತೋಡಿಕೊಳ್ಳಿ, ಯಾರಲ್ಲಿ ಹೇಳಿದರೆ ನನಗೆ ಆಶ್ವಾಸನೆ ಸಿಕ್ಕೀತು.
ಹ ಹ್ಮ್ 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 ಹ್ಮ್
ಇಷ್ಟೂ ಮಂದಿಗಳಲ್ಲಿ ನನಗೆ ಬೇಕಾದಂತಹ ಒಂದು ಸಮರ್ಥವಾದಂತಹ ಸಹಾಯ, ಅದು ಭೌತಿಕವಾದಂತಹ ದೃಷ್ಟಿಯಿಂದ ಮುಖ್ಯ.
ಹ್ಮ್ ಹ್ಮ್
ಹರಿದು ಹೋಗುತ್ತಿರುವ ನದಿಯನ್ನು ದಾಟುವುದಕ್ಕೆ ನಾವೇ ಹೇಗೆ ಮುಖ್ಯವೋ, ಮೇಲೆ ಹಾರುತ್ತಿರುವಂತಹ ಪಟವೊಂದಕ್ಕೆ ಸೂತ್ರ ಹೇಗೆ ಮುಖ್ಯವೋ, ಶ್ರುತ ಮಾಡಿಟ್ಟಂತಹ ತಂಬೂರದಿಂದ ಮಾತ್ರ ಸ್ವರ ಹೊರಡುವುದು ಹೇಗೋ, ಪಕ್ಕವಾದ್ಯಗಳಿಲ್ಲದೆ ಭಾಗವತನೋರ್ವನ ಹಾಡು ಹೇಗೆ ವಿಜೃಂಭಿಸುವುದಿಲ್ವೋ, ಹಾಗೆಯೇ ರಣಕಣದಲ್ಲಿ ಅತ್ಯಂತ ಅಪೇಕ್ಷಣೀಯವೂ ಅತ್ಯಂತ ಉಪಯುಕ್ತವೂ ಅಮೂಲ್ಯವೂ ಆದ ಒಂದರ ಕೊರತೆಯಿಂದ ನಿನಗೆ ಕೊಟ್ಟಂತಹ ವಾಗ್ದಾನಗಳನ್ನು ಈಡೇರಿಸಲಾಗದ ವಚನಭ್ರಷ್ಟತೆಯ ಕಳಂಕವೊಂದು ನಿನ್ನ ಪ್ರಿಯ ಮಿತ್ರನಾದ ಕರ್ಣನ ಪಾಲಿಗೆ ಬಂತು ಸುಯೋಧನ.
ಹ್ಮ್ ಹ ಹ್ಮ್ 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 ಒಂದರ ಕೊರತೆ ಕೊರತೆ ಅಂತ ಹೇಳಿದ್ರೆ ನಾನಿಲ್ವ ಇಲ್ಲಿ?
ಹೌದು, ನೀನಿದ್ದು ಒಡೆಯನಾಗಿ ಇದ್ದಿ.
ನೀಗುವುದಕ್ಕೆ ನಾನಿಲ್ವ? ಸ್ಪಷ್ಟವಾಗಿ ಹೇಳು, ಯಾವುದರಲ್ಲಿ ಕೊರತೆ?
ಒಬ್ಬ ಸಾರಥಿ ಬೇಕಿತ್ತು ನನಗೆ ಒಡೆಯ.
ಹ್ಮ್
ಈ ಪ್ರಪಂಚದ ಸರ್ವ ವ್ಯವಸ್ಥೆಗಳನ್ನು ವಿದ್ಯಮಾನಗಳನ್ನು ಮುಕ್ತವಾದಂತಹ ಮನಸ್ಸಿನಿಂದ ತೆರೆದ ಕಣ್ಣುಗಳಿಂದ ಪರಿಶೀಲಿಸಿದರೆ ಒಂದು ಅದ್ಭುತವಾದಂತಹ ಸಂಗತಿ ನಮಗೆ ಹೊಳೆಯುತ್ತದೆ.
ಹಾ ಹ್ಮ್ ಏನದು?
ಪ್ರತಿಯೊಂದು ಸಹಕಾರ ತತ್ವದ ಆಧಾರದ ಮೇಲೆ ಒಕ್ಕೂಟ ವ್ಯವಸ್ಥೆಯನ್ನೇ ಅನುಸರಿಸುವುದರ ದ್ವಾರ ಈ ಪ್ರಪಂಚದಲ್ಲಿ ಸಾಂಘಿಕವಾದಂತಹ ಪ್ರಯತ್ನ, ಆ ಕಾರಣದಿಂದಲೇ ವಿಜಯ ಎನ್ನುವುದನ್ನು, ಪ್ರತಿಫಲ ಎನ್ನುವುದನ್ನು, ಫಲಿತಾಂಶ ಎನ್ನುವುದನ್ನು ಪ್ರಾಪ್ತಿಸಿಕೊಳ್ಳುವುದನ್ನು ನಾವು ಗಮನಿಸ್ತೇವೆ.
ಹ್ಮ್ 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 ಹ ಹ್ಮ್
ಒಂದು ಮರಕ್ಕೆ ಬಳ್ಳಿಯನ್ನು ನಾವು ಆನಿಸಿಟ್ಟಾಗ ಆ ಬಳ್ಳಿ ಆ ಮರವನ್ನೇ ಆಧರಿಸಿ ಬೆಳೆಯುತ್ತದೆ.
ಹ ಹ್ಮ್
ಎತ್ತರವಾದ ಪ್ರಾಕಾರವನ್ನು ಏರಿ ಆಚೆಗೆ ಜಿಗಿಯಬೇಕು ಅಂತಾದರೆ ಇಲ್ಲಿ ಸುಭದ್ರವಾದಂತಹ ನೆಲಕ್ಕೆ ಆನಿಸಿಟ್ಟ ಏಣಿಯು ಅಗತ್ಯ.
ಹ್ಮ್ ಹ್ಮ್
ಒಬ್ಬ ಗಮಕಿಯಾದವನು ಹಾರ್ದವಾಗಿ ಹಾಡಬೇಕು ಅಂತಾದರೆ ನುಡಿಯಬೇಕಾದರೆ ಕಂಠ ಸಿರಿಬೇಕು.
ಹ ಹ್ಮ್
ಕುಣಿಯುವವನಿಗೆ ಪದಗತಿಯೇ ಪ್ರಧಾನ, ಪಕ್ಕವಾದ್ಯವನ್ನು ನುಡಿಸುವವನಿಗೆ ಚರ್ಮವಾದ್ಯವೇ ಪ್ರಧಾನ.
ಹ್ಮ್ ಹ್ಮ್
ಆ ಕಾರಣದಿಂದಲೇ ಒಂದನ್ನು ಮತ್ತೊಂದು ಅವಲಂಬಿಸದ ವಿನ ಈ ಭೂಮಿಯ ಮೇಲೆ ನಾವು ಏನನ್ನು ಕಾಣಲಾರೆವು.
ಹ್ಮ್ ಹ
ಯುದ್ಧಾಂಗಣದ ವ್ಯವಹಾರವು ಹಾಗಲ್ವೇ.
ಹ್ಮ್
ಮೂವತ್ತೆರಡು ಬಗೆಯ ಆಯುಧಗಳನ್ನು ನಾವು ಸಲೀಸಾಗಿ ಪ್ರಯತ್ನ ಇಲ್ಲದೆ ಪ್ರಯೋಗಿಸಬಹುದಾದ ಅದ್ಭುತವಾದಂತಹ ಪಟುತ್ವವನ್ನು, ಚಾಕಚಕ್ಯತೆಯನ್ನು, ಕೌಶಲವನ್ನು ಹೊಂದಿಕೊಂಡಿದ್ದಾಗ್ಯೂ ಅದನ್ನು ಪ್ರಯೋಗ ಮಾಡುವ ಕಾಲದಲ್ಲಿ ಆಲಂಬನಕ್ಕೆ ಪೂರಕವಾಗಿ ತೋಳಿನಲ್ಲಿ ಬಲ ಎನ್ನುವುದು ಹೆಪ್ಪುಗಟ್ಟಿರಬೇಕಾದುದು ಅಪೇಕ್ಷಣೀಯ.
ಹ್ಮ್ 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 ಹ್ಮ್
ಯುದ್ಧಾಂಗಣದಲ್ಲಿ ರಥ ಅಂತ ನಾವು ಹೇಳಿದ ಮೇಲೆ ಅದಕ್ಕೆ ಗಾಲಿಗಳು ಪ್ರಧಾನ ಹೇಗುವೋ, ಅದನ್ನು ಮುಂದೆ ಒಯ್ಯುವ ಅಶ್ವಗಳು ಎಷ್ಟು ಮುಖ್ಯವೋ, ಆ ರಥದ ಮುಂಭಾಗದಲ್ಲಿ ಕುಳಿತು ಆ ರಥವನ್ನು ತನ್ನ ಲಕ್ಷ್ಯದ ಕಡೆಗೆ ಎಲ್ಲಿಯೂ ಸೋಲಾಗದಂತಹ ಜಾಗಕ್ಕೆ ಒಯ್ಯಬಲ್ಲಂತಹ ಕುಶಾಗ್ರಮತಿಯಾದ ಸಾರಥಿಯೊಬ್ಬನನ್ನು ನಾವು ಅಪೇಕ್ಷೆ ಪಡುವುದು ಸಹಜವೇ.
ಹ ಹ್ಮ್ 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 ಹ್ಮ್
ಈ ಕಾಲದಲ್ಲಿ ನಾನು ಯುದ್ಧಕ್ಕಾಗಿ ಹೊರಟಾಗ ನನಗೆ ಬೇಕು ಬೇಕಾದಂತಹ ಅನುಕೂಲತೆಗಳನ್ನು ಮಾಡಿಕೊಟ್ಟೆ.
ಹ ಹ್ಮ್
ಆದರೂ ನಿನ್ನ ಅಚ್ಚುಮೆಚ್ಚಿನ ಪ್ರೀತಿಯ ಮಿತ್ರನಾದಂತಹ ಕ್ಷೇಮಧೂರ್ತನನ್ನು ಈ ದಿವಸ ಉಳಿಸಿಕೊಳ್ಳುವುದಕ್ಕೆ ನನಗೆ ಸಾಧ್ಯ ಆಗಲಿಲ್ಲ.
ಹ್ಮ್ ಹ್ಮ್ ಹ
ಹೆಚ್ಚೇನು ಬಿಡು, ಪಾಂಡವರಲ್ಲಿ ಅತ್ಯಂತ ಕಿರಿಯವನಾದ ನಕುಲಾಂಕ ಅವನ ಜೊತೆಗೆ ಸಣಸಾಟ ಮಾಡುತ್ತಾ ಬಿಲ್ಲ ಕಪ್ಪಿನಿಂದ ಅವನೇ ನನ್ನನ್ನು ಸೆಳೆಯುವ ದೌರ್ಭಾಗ್ಯದ ದುರ್ಬರ ಘಟ್ಟವೊಂದು ನನಗೆ ಪ್ರಾಪ್ತಿಸಿ ಹೋಯಿತು.
ಹ್ಮ್ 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 ಹ್ಮ್
ಇದರಿಂದ ನಿನ್ನ ದುಃಖ ವ್ಯಾಕುಲತೆ ಹೆಚ್ಚಾಗುತ್ತದೆ ಅಂತ ನಾನು ಬಲ್ಲೆ.
ಹ
ಹಾಗಾದರೆ ಈ ರಥಿಕನಾದವನಿಗೆ ವರ್ತಮಾನದಲ್ಲಿ ವಿಜಯ ಸಿಗಬೇಕು ಅಂತ ಆದರೆ ಅದಕ್ಕೆ ಪ್ರಧಾನವಾಗಿ ಬೇಕಾದದ್ದು ಸಾರಥಿ.
ಹ್ಮ್ ಹ್ಮ್ ಹ್ಮ್
ರಿಪುಗಳ ಗೆಲುವು ಸಾರಥಿಯಿಂದ, ಸಾರಥಿಯ ಮೂಲಕವೇ ಸರ್ವ ಯಶಸ್ವಿ.
ಹ್ಮ್ ಹ್ಮ್
ಸಾರಥಿಯು ಒಲಿದಡೆ ಏನೇನಾಗದು, ಭಾರಿ ಧನುವಿದ್ದೇನು, ತೋಳಿನ ತೋರದಲ್ಲಿ ಫಲವೇನು, ಕೈದುಗಳು ಆರನು ಅಂಜಿಸಲಾಪವು ಹವ ಮಧ್ಯದಿ, ಸಾರಥಿಯ ಬಲು ಇಲ್ಲದಿದ್ದರೆ ಭೂರಿ ಸಾಧನವದು ನಿರರ್ಥಕ.
ಹ್ಮ್ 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 ಹ್ಮ್
ನಾಳೆ ರಣದೊಡನೆಗೆ ಅತಿಶಯದ ಸಾರಥಿಯು ಒಲಿದನಾದರೆ ಹೆಣದೌತಣ.
ಹ್ಮ್
ಉಣಬಡಿಸುವ ಕಾಕ ಜಂಬೂಕ ಸಂತತಿಗೆ.
ಹ್ಮ್ ಹ್ಮ್
ಆದರೆ ಎಲ್ಲಿದ್ದಾರೆ ನನಗೆ ಇಲ್ಲಿರುವ ಸಾರ ಸಮೂಹದಲ್ಲಿ ಸಾರಥಿಗಳು? ಯಾರು ಒದಗಿಸಿಕೊಡ್ತಾರೆ ಸಾರಥಿಯನ್ನು?
ಇಷ್ಟು ಚೋಹಿಣಿ ಸಂಖ್ಯೆಯಲ್ಲಿ ಸಾರಥಿಗಳು ಬಹಳ ಮಂದಿಗಳಿದ್ದಾರೆ. ಇಂಥವನೇ ಬೇಕು ಎನ್ನುವ ಅಪೇಕ್ಷೆಯನ್ನು ನೀನು ಬೆರಳೆತ್ತಿ ತೋರಿದೆ ಅಂತಾದ್ರೆ ನಾಳೆ ನಿನಗೆ ನಾನು ಒದಗಿಸಿಕೊಡ್ತೇನೆ.
ಇಲ್ಲಿ ಇಲ್ಲದಿದ್ರು ತರಿಸಿಕೊಡ್ತೀಯಲ್ಲ, ಶಲ್ಯರಿದ್ದಾರಲ್ಲ.
ನೋಡೋಣ ಹೇಳು.
ಶಲ್ಯನೃಪಾಲರು ಸಾರಥಿತನದೋ
ಶತಮಖಗಳನ್ನು ಗೈದು ಅಮರಾವತಿಯ ಸುಧರ್ಮಾಸಭೆಗೆ ಒಡೆಯನಾದ ನಾಗೇಶನಾದಂತಹ ದೇವೇಂದ್ರನಾದರೂ ತನ್ನ ಸಾರಥಿಯಾದಂತಹ ಮಾತಲಿಯ ಬೆಂಬಲದಿಂದಲೇ ಅದ್ಭುತವಾದಂತಹ ಯುದ್ಧಗಳನ್ನು ಸಂಘಟಿಸಿ ಅದರಲ್ಲಿ ಸರಳವಾಗಿ ಸಲೀಸಾಗಿ ವಿಜಯವನ್ನು ಪ್ರಾಪ್ತಿಸಿಕೊಂಡನು.
ಹ್ಮ್ ಹ ಹ್ಮ್ ಹಾ
ಅದ್ಭುತ ಸಾರಥಿಯಾದಂತಹ ಒಬ್ಬಾತನ ಕೈಚಳಕದಿಂದ ಒಬ್ಬ ಸಾಮಾನ್ಯ ಯೋಧನು ಪ್ರಪಂಚದಲ್ಲಿ ಅದ್ಭುತವಾದ ಸಾಧನೆಯನ್ನು ಮಾಡ್ತಾನೆ.
ಹ್ಮ್ ಹಾ
ವರ್ತಮಾನ ಕಾಲದಲ್ಲಿ ಪ್ರತಿಪಕ್ಷೀಯರಲ್ಲಿ ಅರ್ಜುನನ ಪ್ರಿಯ ಸಾರಥಿಯಾಗಿರುವಂತಹ ಆ ಶ್ರೀಕೃಷ್ಣ ವರ್ತಮಾನದಲ್ಲಿ ಪಾರ್ಥನ ಗೆಲುವಿನ ಬಹು ಅಂಶಗಳಲ್ಲಿ ಪ್ರಧಾನ ಪಾತ್ರಧಾರಿಯಾಗಿ ಕಾಣಿಸ್ತಾನೆ.
ಹ್ಮ್ ಹ್ಮ್ ಹ
ತಾನು ಯುದ್ಧವನ್ನೇ ಮಾಡದೆ ನಿವೃತ್ತನಾದರೂ ಕೂಡ.
ಹ್ಮ್
ಹಾಗಾದರೆ ಭಾವನಾತ್ಮಕವಾದ ಪ್ರಸ್ತುತಿ, ಮನಸ್ಸಿನಿಂದಲೇ ಪ್ರವೃತ್ತಿ, ಆ ಮೂಲಕವಾಗಿ ತ್ರಿಕರಣ ಶುದ್ಧಿಯಿಂದ ಯೋಧನ ಕುರಿತಾದ ಉಚ್ಚರ ಉಚ್ಚಾಯದ ಭಾವ, ಇದನ್ನಿಟ್ಟುಕೊಂಡ್ರೆ ಯೋಧನಾದವನಿಗೆ ಸುಲಭದಲ್ಲಿ ವಿಜಯ ಕರಗತ ಆಗುತ್ತದೆ.
ಹ ಹ್ಮ್ ಹ್ಮ್ ಹ್ಮ್
ಪಾರ್ಥನ ವಿಜಯಗಳಲ್ಲಿ ಅಮೋಘವಾದ ಮಂತ್ರಾಸ್ತ್ರಗಳು ಎಷ್ಟು ಪ್ರಭಾವಶಾಲಿಯೋ ಪ್ರಧಾನವೋ ಅದಕ್ಕಿಂತಲೂ ಮಿಗಿಲಾಗಿ ಶ್ರೀಕೃಷ್ಣನ ಲಲಿತ ಸಾರಥ್ಯಗಳು ಎನ್ನುವುದೇ ಆಧಾರವಾಗಿ ನಾವು ಗುರುತಿಸಬೇಕಾದುದು ಪ್ರಮುಖವಾದುದು.
ಹ್ಮ್ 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 ಹ
ಆದ ಕಾರಣದಿಂದಲೇ ನನಗೊಬ್ಬ ಅದ್ಭುತವಾದಂತಹ ವರ್ಚಸ್ಸುಳ್ಳ ಅಮೋಘವಾದಂತಹ ಯುದ್ಧಗಳಲ್ಲಿ ಸಾರಥಿಯಾಗಿ ಶ್ರಮಿಸಿ ಅದರಲ್ಲಿ ನುರಿತ ಪಟ್ಟುಗಳನ್ನು ಜೀರ್ಣಿಸಿಕೊಂಡಂತ ಪ್ರಗಲ್ಭನೊಬ್ಬ ದೊರಕಿದ ಅಂತ ಆದರೆ ನಾನು ಮೊದಲೇ ಹೇಳಿದ ಹಾಗೆ ನಾಳೆಯ ಯುದ್ಧ ಯಾವ ಕಾರಣಕ್ಕೂ ನನಗೆ ಸಲೀಸಾದ ಪ್ರಕ್ರಿಯೆ.
ಹ ಹ್ಮ್ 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 ಹ್ಮ್
ನಾನು ನನ್ನ ಸಾರಥಿಯ ಕುರಿತಾಗಿ ಯೋಚಿಸಬೇಕಾಗಿಲ್ಲ.
ಹ್ಮ್
ಬಡಸಾರಥಿಯನ್ನು ಇನ್ನೂ ಪರಿಣತನಲ್ಲದವರನ್ನು ನಿಯೋಜಿಸಿದರೆ ಅವನನ್ನು ಸಂಭಾಳಿಸುತ್ತಾ ನನ್ನ ರಥವನ್ನು ಸಂಭಾಳಿಸುತ್ತಾ ಬಲಾಢ್ಯನಾದಂತಹ ಪಾರ್ಥಾದಿಗಳನ್ನು ಗೆಲ್ಲುವುದು ಸುಲಭ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಒಬ್ಬ ಸಮರ್ಥ ಸಾರಥಿ ಸಿಕ್ಕಿದರೆ ಅಶ್ವಹೃದಯವನ್ನು ರಥಕಲ್ಪವನ್ನು ತಳಮಟ್ಟದಲ್ಲಿ ಅಧ್ಯಯನ ಮಾಡಿದ ಒಬ್ಬ ಮಹಾಮೇಧಾವಿ ಸಿಕ್ಕಿದ್ರೆ ಅವ ಅದನ್ನೇ ಸಂಭಾಳಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ನಾವು ಅದರ ಬಗ್ಗೆ ಯೋಚಿಸಬೇಕಾಗಿಲ್ಲ.
ಹ ಹ್ಮ್
ಮೂರೂ ನೆಲೆಗಳಿಂದ ಹೋರಾಟ ಮಾಡಲಿಕ್ಕಾಗ್ತದೆ ತ್ರಿಕರಣ ಶುದ್ಧಿಯಿಂದ.
ಹ್ಮ್ ಹ
ಆದರೆ ತುಂಬಿದಂತ ಅಳಿದುಳಿದ ಈ ನಿಕಾಯದೊಳಗೆ ನನಗೆ ಬೇಕಾದಂತ ಸಾರಥಿ ಪ್ರಾಪ್ತನಿಲ್ಲ, ಪ್ರತ್ಯೇಕವಾದಂತಹ ಬಿಡದಿಯಲ್ಲೇ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಾತ್ರೇಶರಾದಂತಹ ಶಲ್ಯರು ನಿನ್ನ ಬಗ್ಗೆ ಅಭಿಮಾನ ಇಟ್ಟುಕೊಂಡು ಪಾಂಡವರಿಗೆ ಸಹಾಯ ಮಾಡುವುದಕ್ಕಾಗಿ ಹೋದವರು ಈ ಕಡೆಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಅವರು ಯೋಧರಾಗಿ ಎಷ್ಟು ಪ್ರಭಾವಿಗಳೋ ಪರಿಣಾಮಕಾರಿಯಾದ ಸಾರಥಿ ಎನ್ನುವ ಹಾಗೆ ಪ್ರಖ್ಯಾತಿಯುಳ್ಳವರು.
ಹ ಹ್ಮ್
ಅಶ್ವಹೃದಯವನ್ನು ರಥಕಲ್ಪವನ್ನು ಕರತಲಾಮಲಕಗೊಳಿಸಿಕೊಂಡ ಆ ಶಲ್ಯರನ್ನು ನಾಳೆಯ ಯುದ್ಧಕ್ಕಾಗಿ ನೀನು ಹೇಗೆ ಹೇಗಾದರೂ ಶತಾಯಗತಾಯ ಇನ್ನಿಲ್ಲದ ಪ್ರಯತ್ನಗಳನ್ನು ಮಾಡಿ ಭದ್ರವಾದಂತಹ ಜಾಣ್ಮೆಯ ಪಟ್ಟುಗಳ ಮೂಲಕವಾಗಿ ಅವರನ್ನು ಬಿಗಿಯಾಗಿ ಹಿಡಿದು ಕರಗಿಸಿ ಧ್ರುವೀಕರಿಸಿ ನನ್ನ ರಥದ ಸಮ್ಮುಖದಲ್ಲಿ ಕುಳ್ಳಿರುವ ಹಾಗಿನ ಏರ್ಪಾಟು ಮಾಡಿದರೆ ನಾಳೆಯ ಯುದ್ಧವನ್ನು ಗೆಲ್ತೇನೆ.
ಹ್ಮ್ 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 ಆ
ಗುರುಕುಲವೆಂಬ ಸಾಗರದ ಅಲೆಗಳಲ್ಲಿ ಉಬ್ಬರವಿಳಿತಗಳು ಸಂಭವಿಸುವ ಹಾಗೆ ಮಾಡುವ ಪೂರ್ಣಿಮೆಯ ಪರಿಪೂರ್ಣವಾದಂತಹ ವೈಶಿಷ್ಟ್ಯದಿಂದ ಕೂಡಿದ ಓ ಚಂದ್ರಮನೆ, ನನ್ನ ಜೀವನದ ಹಾದಿ, ಆ ಹಾದಿಯಲ್ಲಿ ಸಂಭವಿಸಿದ ಕಥೆಗಳು, ನನ್ನ ಬದುಕಿನ ಆದಿ ಮಧ್ಯಮ ಈ ಸ್ಥಿತಿ ಇತ್ಯಾದಿಗಳನ್ನೆಲ್ಲ ನಿನಗೆ ಕೂಲಂಕಷವಾಗಿ ಬಿಚ್ಚಿ ಆಡಿದ್ದೇನೆ.
ಹ್ಮ್ ಆ ಹ್ಮ್ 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 ಹ್ಮ್
ಯಾವುದನ್ನು ನಿನ್ನ ಮುಂದೆ ಅಡಗಿಸಿಟ್ಟವನಲ್ಲ.
ಇಲ್ಲ.
ಆದರೆ ವೈಯಕ್ತಿಕವಾಗಿ ಬಹುಶಃ ವಿಧಿಯೇ ಇಂತಹ ಸಂಕಷ್ಟಮಯವಾದ ಸನ್ನಿವೇಶದಲ್ಲೇ ಕರ್ಣನು ಬಿತ್ತರಿಸುವ ಅವಸ್ಥೆಯೊಂದು ಒದಗಬೇಕು ಎನ್ನುವ ಹಾಗಿನ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿತೋ ಎನ್ನುವಂತೆ ಈ ದಿವಸ ಹದಿನಾರನೆಯ ದಿವಸದ ಯುದ್ಧಾಂಗಣದ ಸೋಲಿನ ಮೇಲೆ ಪ್ರತಿಭೆ ಕುಗ್ಗಿಸಿಕೊಂಡಂತ ಕರ್ಣನ ಬಾಯಿಯಿಂದ ಈ ಸತ್ಯವನ್ನು ನೀನು ಕೇಳಬೇಕು.
ಹ್ಮ್ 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 ಆ ಹ್ಮ್ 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 ಹ್ಮ್
ದ್ರೋಣಾಚಾರ್ಯರ ಗರಡಿಯಲ್ಲಿ ಕಲಿಯಬೇಕೆಂಬ ಹುಮ್ಮಸ್ಸಿನಿಂದ ಮಂತ್ರಾಸ್ತ್ರಗಳ ಪ್ರಭಾವವನ್ನು ತಿಳಿಸಿಕೊಡಬೇಕು ಅಂತ ಕೈಕಾಲು ಹಿಡಿದು ಕೇಳಿದ ಕಾಲದಲ್ಲಿ ಇಲ್ಲಿಯವರೆಗಿನ ಪ್ರಾಥಮಿಕ ಹಂತದ ವಿದ್ಯಾಭ್ಯಾಸಕ್ಕೆ ಪ್ರಶಿಕ್ಷು ನೀನು ಮಾತ್ರ, ಇನ್ನು ಮುಂದೆ ನೀನು ಕಲಿಯುವುದಕ್ಕೆ ವರ್ಣಧರ್ಮಕ್ಕನುಸಾರವಾಗಿ ಯೋಗ್ಯನಲ್ಲ.
ಅ ಹ್ಮ್ ಅ ಹ್ಮ್ ಹ್ಮ್
ಹೀಗೆ ಸೂಚಿಸಿದ ಕಾಲದಲ್ಲಿ ಮುಖಬಂಧಿತನಾದ ನಾನು ಆತ್ಮವಿಶ್ವಾಸ ಕಲಿಯಬೇಕೆಂಬ ಉತ್ಕಟವಾದ ಹಂಬಲವನ್ನು ನಿಯಂತ್ರಿಸಿ ಅದು ಬಿಟ್ಟು ಆ ಮೂಲಕವಾಗಿ ಕಲೆಗುಂದುವುದನ್ನು ಒಪ್ಪಲಾಗದ ಮನಸ್ಥಿತಿಯಿಂದ ಏನಕ್ಕೇನು ಎಷ್ಟಾದರೂ ಪ್ರಯತ್ನ ಪಟ್ಟು ಆ ಮೂಲಕವಾಗಿ ಮಂತ್ರಾಸ್ತ್ರಗಳನ್ನು ಪ್ರಭಾವಿಯಾದಂತಹ ನೆಲೆಯಲ್ಲಿ ಅಧ್ಯಯನ ಮಾಡಬೇಕು ಪವಾಡ ಪುರುಷನಿಂದ.
ಹ್ಮ್ ಹ್ಮ್ ಅ ಹ್ಮ್ ಹ್ಮ್
ಹೀಗೆಯೇ ನಿರೀಕ್ಷೆ ಮಾಡಿದಾಗ ಭೀಷ್ಮಾಚಾರ್ಯರಿಗೆ ಯಾರು ಗುರುಗಳೋ, ತೇಜೋಮಂಡಲದಲ್ಲಿ ಕಾಣಿಸಿಕೊಳ್ಳುವ ಸೂರ್ಯನ ಹಾಗೆ ಪ್ರಕಾಶಿಸುವಂತಹ ಭೂಮಿಯ ಮೇಲಿನ ರುದ್ರಚಾಪರು ಅಂತ ಹೆಸರು ಪಡೆದಂತಹ ದ್ರೋಣರಿಗೆ ಯಾರು ಗುರುಗಳೋ ಅಂತಹ ಭಾರ್ಗವರಾಮರ ಸಾನ್ನಿಧ್ಯವನ್ನು ಸೇರಿಕೊಂಡೆ.
ಹ್ಮ್ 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 ಓ
ಅವರು ಬ್ರಾಹ್ಮಣರಿಗೆ ಮಾತ್ರ ಕಲಿಸ್ತೇನೆ ಎನ್ನುವಂಥ ಶರ್ತವನ್ನು ಇಟ್ಟುಕೊಂಡವರು.
ಹ್ಮ್
ಅವರಲ್ಲಿ ಕುಪಿತದಿಂದ ನನ್ನಲ್ಲಿರಬಹುದಾದಂತಹ ಕ್ಷಾತ್ರ ಹುಡುಕಾಟದ ಉದ್ದೇಶ, ಆ ನನ್ನಲ್ಲಿರಬಹುದಾದ ವೀರ ಭಾವವನ್ನು ಬಲಾತ್ಕಾರದಿಂದ ಅದು ಬಿಟ್ಟು ಬ್ರಾಹ್ಮಣ ವೇಷದಿಂದ ಕಲಿಯುವುದಕ್ಕೆ ಉಪಕ್ರಮಿಸಿದೆ.
ಹ್ಮ್ ಹ್ಮ್ ಹ್ಮ್
ಅವರಿಂದ ಎಲ್ಲ ಶಸ್ತ್ರಶಾಸ್ತ್ರ, ಅದ್ಭುತವಾದಂತಹ ಮಂತ್ರಾಸ್ತ್ರಗಳ ಪ್ರಯೋಗ, ಉಪಸಂಹಾರ, ವಿಧಿ ವಿಧಾನಗಳನ್ನೆಲ್ಲ ವಿದ್ಯುಕ್ತವಾಗಿ ಅಭ್ಯಸಿಸಿದ ಒಂದು ಮಧ್ಯಾಹ್ನ ಅಲ್ಲಿಯವರೆಗೆ ಕಲಿತ ಕರ್ಣನ ಬದುಕಿನಲ್ಲಿ ಕರಾಳವಾದ ಛಾಯೆಯೊಂದನ್ನು ಮೂಡಿಸಬೇಕು ಎಂದು ಹಠತಕ್ಕಂತೆ ವಿಧಿ ಭಾವಿಸಿತ್ತೋ ಎನ್ನುವ ಹಾಗೆ ಒಂದು ಅನಪೇಕ್ಷಿತವಾದಂತಹ ದುರ್ಘಟನೆ ನಡೆದು ಹೋಯಿತು.
ಓಹೋ ಹ್ಮ್ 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 ಅ
ಮಧ್ಯಾಹ್ನ ತಾತ್ಕಾಲಿಕವಾಗಿ ಬಳಲಿದ ಗುರುಗಳು ಚಾಚಲ್ಪಟ್ಟಂತ ನನ್ನ ಕಾಲುಗಳ ಪಕ್ಕ ಜೊತೆಗಿದ್ದಂಥ ಜಂಗೆಯ ಮೇಲೆ ಅರಕ್ಷಣ ಮಲಗುತ್ತೇನೆ ಅಂತ ತಲೆ ಇಟ್ಟು ಮಲಗಿದರು.
ಹ್ಮ್ ಹ್ಮ್ ಆ ಆ
ಆ ಕಾಲದಲ್ಲಿ ನನ್ನ ಜಂಗೆಯನ್ನು ಅಲರ್ಕ ಎನ್ನುವ ಹೆಸರುಳ್ಳ ಅಪರೂಪದ ಕೀಟ ಜೀವಿಯೊಂದು, ಅಂದ್ರೆ ವಜ್ರದುಂಬಿ, ಅಷ್ಟು ತೀವ್ರವಾದಂತಹ ಕಡಿತ ವಜ್ರವನ್ನಾದರೂ ಪೆಟ್ಟುಕೊಟ್ಟಾಗ ತಡೆಯಬಹುದು.
ಹ್ಮ್ ಹ್ಮ್ ಹ
ಈ ಕೀಟದ ದಂಶನದಿಂದ ಯಾರೂ ತಮ್ಮನ್ನು ತಾವು ಸಂಭಾಳಿಸಿಕೊಳ್ಳಲಾರರು.
ಹ್ಮ್
ಆ ನನ್ನ ತೊಡೆಯನ್ನು ಕೊರೆಯುವುದಕ್ಕೆ ತೊಡಗಿದಾಗ ಧಾರಾಕಾರವಾಗಿ ರುಧಿರ ಹರಿದು ಬಂತು.
ಹ್ಮ್ ಹಾ
ಗುರುಗಳ ನಿದ್ರಾಭಂಗ ಎನ್ನುವುದೊಂದು ಮಹಾ ಅಪರಾಧ ಅಂತ ಭಾವಿಸಿ ಅವರ ಎಚ್ಚರದ ಕಾಲದ ಶಾಪಕ್ಕೆ ಒಳಗಾಗ ಕೂಡದು ಎನ್ನುವ ಕಟ್ಟೆಚ್ಚರ ಮುಂದಾಲೋಚನೆಯಿಂದ ತುಟಿಯನ್ನು ಕಚ್ಚಿ ಹಿಡಿದು ಅದಮ್ಯವಾದಂತಹ ಸಹನಾ ಶಕ್ತಿಯನ್ನು ಒಗ್ಗೂಡಿಸಿ ಆ ನೋವನ್ನು ತಡೆಯುತ್ತಾ ಬಂದೆ.
ಹ್ಮ್ ಹ್ಮ್ ಹಾ
ಆದರೆ ರಕ್ತಕ್ಕಿರುವ ಗುಣವನ್ನು ಬಿಟ್ಟು ಬಿಟ್ಟಿದ್ದೇ ಒಡೆಯ.
ಹ್ಮ್
ಅದರ ಶೀತಲವಾದ ಸ್ಪರ್ಶ ತಮ್ಮ ಮೈಗಾದಾಗ ತಟಕ್ಕನೆ ಮೇಲೆದ್ದಂತಹ ಗುರುಗಳು ಆಪಾದಮಸ್ತಕವಾಗಿ ನನ್ನನ್ನೊಮ್ಮೆ ಪರಾಮರಿಸಿ ವಿಮರ್ಶೆ ಮಾಡಿ ಏನೂ ಹಿಂದು ಮುಂದು ನೋಡದೆ ಇಷ್ಟೊಂದು ಔಡುಗಚ್ಚಿ ಅತ್ಯಂತ ನೋವನ್ನು ಕೊಡುವಂತಹ ಯಾತನೆಯನ್ನು ಸಹಿಸಬಹುದಾದ ಗುಣ ಕ್ಷತ್ರಿಯರಿಗಲ್ಲದೆ ಮತ್ತೊಬ್ಬನಿಗಾಗುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹಾ
ತುಷಾಗ್ನಿಯ ಹಾಗೆ ಹೊಟ್ಟಿನೊಳಗೆ ಕುಳಿತುಕೊಂಡ ಬೆಂಕಿಯ ಹಾಗೆ, ಬೂದಿ ಮುಚ್ಚಿದ ಕೆಂಡದ ಹಾಗೆ ಒಳಗೆ ಅವಿತಿರಿಸಿ ಮೋಸದಿಂದ, ಕೃತ್ರಿಮದಿಂದ, ಕಾಪಟ್ಯದಿಂದ ನನ್ನನ್ನು ಸೂರೆಗೊಂಡೆ.
ಹ ಹ ಹ್ಮ್
ನಾನು ಕಲಿಸಿದ ಅಷ್ಟು ವಿದ್ಯೆಗಳು ಆಪತ್ಕಾಲದಲ್ಲಿ ನಿನ್ನ ಪ್ರಯೋಜನಕ್ಕೆ ಬಾರದೆ ಹೋಗಲಿ ಅಂತ ಶಪಿಸಿದರು.
ಹ್ಮ್ ಹಾ ಹ
ಕಲ್ಲು ಕರಗುವ ಹಾಗೆ, ಕಬ್ಬಿಣವು ದ್ರವಿಸಿ ಹೋಗುವ ಹಾಗೆ ಅವರ ಪದಾಂಕುರುಹಗಳಿಗೆ ನನ್ನ ನಿಡಿದಾದ ಶರೀರವನ್ನು ಚಾಚಿಸಿ ಅವಲತ್ತುಕೊಂಡೆ ಆಕ್ರಂದನಗೈದೆ, ರೋದನಗೈದೆ.
ಹ ಹ ಹ
ಮಮ್ಮಲ ಮರುಗುವಂತ ಕರ್ಣನ ಅತ್ಯಂತ ಕೆಟ್ಟ ದುಸ್ಥಿತಿಯನ್ನು ಕಂಡು ಆ ಕಡು ಹೃದಯದವರಿಗೂ ಏನು ಭರವಸೆ ಬಂತು.
ಹ ಹ
ಭದ್ರತ್ವದಿಂದ
ಭದ್ರತ್ವದಿಂದ ದಿನವಿದ್ಯೆ ಕಲಿದುದಕ್ಕೆ
ಇಲ್ಲಿಯವರೆಗೆ
ಉದ್ರೇಕದಿ ಮುಂದಿರಳಲಿ
ತೆಕ್ಕೊಳ್ಳುವಂತ
ಮಾತ್ರ ಭೂಪನ ಸೂತ ತರದೆ ಜಯಿಸೆನುತ್ತಲೇ ಸಮುದ್ರ ಭೀಮನ ಪೀಠದಲ್ಲಿ.
ಶಾಂತ ಸರೋವರವಾಗಿ ಪ್ರಾಥಮಿಕ ಶಿಕ್ಷಣವನ್ನು ಕೊಟ್ಟು ಬೆಳವಣಿಗೆಯ ಪ್ರೌಢ ಹಂತಕ್ಕೆ ತಂದ ಗುರುಗಳು ಸಮುದ್ರ ಭೀಕರರಾಗಿ ಪ್ರಜ್ವಲಿಸುವ ಕೆಂಡದ ಉಂಡೆಗಳ ಆಗಿರುವ ಕಣ್ಣುಗಳನ್ನು ತೋರಿಸುತ್ತಾ ತಮ್ಮ ಮೈಯಿಡೀ ಕಂಪಿಸುವ ಸ್ಥಿತಿಯಲ್ಲೂ ಆರ್ತನಾಗಿ ಅಲವತ್ತುಕೊಂಡು ಆಕ್ರಂದನದ ಮೂಲಕವಾಗಿ ತಾಪಗೊಂಡವರ ಮನಸ್ಸನ್ನು ಕರಗಿಸುವ ನಿಸ್ಸೀಮ ಪ್ರಯತ್ನ ಮಾಡಿದ ಶಿಷ್ಯನನ್ನು ಅತ್ಯಂತ ಪ್ರೀತಿಯಿಂದ ಒಮ್ಮೆ ತಲ್ಕೈಸಿ, ಇಗೋ ನಿನಗೆ ವಿಜಯ ನಾಮಕರಣವುಳ್ಳ ಧನುಸ್ಸು ಕೊಡ್ತೇನೆ, ಅದರ ಜೊತೆಗೆ ಸರ್ಪಮುಖಿಯಾದ ಒಂದು ಸರಳು ಕೊಡುತ್ತೇನೆ, ಮಾತ್ರೇಶ ಪ್ರಬಲ ಎನ್ನುವ ಹಾಗೆ ಕರೆಯಲ್ಪಡುವ ಆ ಋತಾಯನ ಪರಂಪರೆಯ ಮಹಾನೊಬ್ಬ ಸಾಧಕ ಅಂತದ ಶಲ್ಯ ಎನ್ನುವಂತಹ ನಾಮಕರಣವುಳ್ಳ ಮಾದ್ರೇಶ ಆ ಬಲದ ಉನ್ನತಿಯನ್ನು ಹೊಂದಿದ ಅವರ ಸಾರಥಿತನದಲ್ಲಿ ನೀನು ಒಂದು ದಿನದ ಯುದ್ಧವನ್ನು ಗೆಲ್ಲುತ್ತಿ ಅಂತ ಅವರು ನನಗೆ ಸೂಚಿಸಿದ್ದಾರೆ.
ಹ್ಮ್ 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 ಆ ಹ್ಮ್ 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 ಹ್ಮ್
ಆದಿಕತೆಯನ್ನು ನಿನ್ನ ಮುಂದೆ ಬಿತ್ತರಿಸಿದ್ದೇನೆ.
ಹ್ಮ್
ಅದೇ ಶಲ್ಯರು ಗುರು ವಾಕ್ಯಕ್ಕೆ ಪೂರಕವಾಗಿ ನಾಳೆ ನನಗೆ ಸಿಗಲೇಬೇಕು.
ಹ್ಮ್ ಹ್ಮ್.